Kids, welcome to learning. ನಿಮಗೆಲ್ಲ ಕಾಣಿಸ್ತಾ ಇದೆ ಇಲ್ಲಿ ಗಣಿತ ಭಾಗಾಕಾರ ಅಂತ ಬರ್ದಿದ್ದೀನಿ. ನಿಮಗೆಲ್ಲ ಡೌಟ್ ಬಂದಿರ್ಬೋದು, ಇದೇನು ಕನ್ನಡ ಹೇಳ್ಕೊಡ್ತಾ ಇರುವಾಗ ಗಣಿತ ಬಂದಿದೆಯಲ್ಲ ಅಂತ. ಭಾಗಾಕಾರ ಲೆಕ್ಕನ ಹೇಳ್ಕೊಡಿ ಅಂತ ಕೇಳಿದರು, ಹಾಗಾಗಿ ಅವರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಭಾಗಾಕಾರ ಅಂದರೆ ಗಣಿತ. ಸೊ ಗಣಿತ ಎಲ್ಲರಿಗೂ ಬೇಕಲೇಬೇಕು, ಹಾಗಾಗಿ ನೀವು ನೋಡಿ ಕಲ್ತ್ಕೊಳ್ಳಿ. ಗಣಿತ ಕಲಿಬೇಕು ಅಂದರೆ ಬೇಸಿಕ್ಕಾಗಿ ನಾಲ್ಕು ತಿಳ್ಕೊಂಡಿರಬೇಕು. ಬೇಸಿಕ್ ಎಷ್ಟು? ನಾಲ್ಕನ್ನು ಇಂಪಾರ್ಟೆಂಟಾಗಿ ತಿಳ್ಕೊಂಡಿರ್ಬೇಕು. ಆ ನಾಲ್ಕು ಯಾವ್ದ್ಯಾವುದು ಅಂದರೆ, ಮೊದಲನೇದಾಗಿ ಸಂಕಲನ, ಎರಡನೇದು ವ್ಯವಕಲನ, ಹಾಗೆ ಮೂರನೇದು ಗುಣಾಕಾರ, ಹಾಗೆ ನಾಲ್ಕನೇದು ಭಾಗಾಕಾರ. ಸಂಕಲನ ಅಂದರೆ ಅಡಿಷನ್, ನಿಮಗೆಲ್ಲ ಗೊತ್ತೇ ಇದೆ. ಅಡಿಷನ್ನ ನಾವು ಕನ್ನಡದಲ್ಲಿ ಸಂಕಲನ ಅಂತ ಹೇಳ್ತೀವಿ. ವ್ಯವಕಲನ ಅಂದರೆ ಸಬ್ಟ್ರಾಕ್ಷನ್. ಅಂದರೆ ಸಂಕಲನ ಅಂದರೆ ಕೂಡುವುದು, ವ್ಯವಕಲನ ಅಂದರೆ ಕಳೆಯುವುದು, ಗುಣಾಕಾರ ಅಂದರೆ ಮಲ್ಟಿಪ್ಲಿಕೇಶನ್, ಹಾಗೆ ಭಾಗಾಕಾರ ಅಂದರೆ division. ಈ ನಾಲ್ಕು ಕೂಡ ಗಣಿತಕ್ಕೆ ತುಂಬ ಇಂಪಾರ್ಟೆಂಟ್, ಅಂದರೆ mathsಗೆ ತುಂಬ ಇಂಪಾರ್ಟೆಂಟ್. ಈ ನಾಲ್ಕನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡ್ರೆ 50% maths ಕಲ್ತ ಹಾಗೆ. ಗಣಿತನ ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ ಇಷ್ಟಪಟ್ಟು ಹೋದರೆ ಯಾವುದೇ ಸಬ್ಜೆಕ್ಟ್ ಆಗಲಿ ಅಥವಾ ಗಣಿತನೇ ಆಗಲಿ ಕಷ್ಟ ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಸ್ಟೂಡೆಂಟ್ಸ್ ಯಾವುದೇ ಸಬ್ಜೆಕ್ಟ್ ಆದರೂ ಇಷ್ಟಪಟ್ಟು ಕಲೀರಿ, ಓದಿ. ಇದರಿಂದ ನಿಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಒಬ್ಬರು ಭಾಗಾಕಾರ ಲೆಕ್ಕನ ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿದರು ಅಂತ ಹೇಳಿದ್ನಲ್ಲ, ಅವ್ರಿಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಿಮಗೂ ಯೂಸ್ ಆಗುತ್ತೆ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಯಾವ್ದಾದ್ರು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕು ಅನ್ನೋದಾದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ನಿಮಗೆ ಅದನ್ನು ಹೇಳ್ಕೊಡ್ತೀನಿ. ಸೊ ಈಗ ನಾವು ಭಾಗಾಕಾರ ಲೆಕ್ಕನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಸಿಂಪಲ್ ನಂಬರ್ಸಿಂದ ಸ್ಟಾರ್ಟ್ ಮಾಡೋಣ.
ಈಗ ಇಲ್ಲಿ ಒಂದು ಸಿಂಪಲ್ ಲೆಕ್ಕನ ಬರೆದಿದ್ದೀನಿ. ಇದನ್ನು ಹೇಗೆ ಭಾಗಾಕಾರದ ಮೂಲಕ ಸಾಲ್ವ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಭಾಗಾಕಾರ ಲೆಕ್ಕ ಮಾಡಬೇಕು ಅಂದರೆ ನಮಗೆ ಟೇಬಲ್ಸ್ ಚೆನ್ನಾಗಿ ಗೊತ್ತಿರಬೇಕು. ಹಾಗಾಗಿ ನೀವು ಟೇಬಲ್ಸ್ನ ಚೆನ್ನಾಗಿ ತಿಳ್ಕೊಂಡ್ರೆ ಲೆಕ್ಕನ ಈಸಿಯಾಗಿ ಮಾಡ್ಬೋದು. ಒಂದು ಸಜೆಷನ್ ಕೊಡ್ತೀನಿ, ಏನಂದರೆ ನೀವು ಡೈಲಿ ನಿಮ್ಮ ಪೇರೆಂಟ್ಸ್ ಹತ್ರ ಟೇಬಲ್ಸ್ನ ಹೇಳೋದನ್ನ ರೂಢಿ ಮಾಡ್ಕೊಳ್ಳಿ. ಆಗ ದಿನ ಹೇಳ್ತಾ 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 ನಿಮಗೆ ಟೇಬಲ್ಸ್ ಈಸಿ ಆಗುತ್ತೆ ಮತ್ತು ಲೆಕ್ಕನ ಫಾಸ್ಟಾಗಿ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇದರಿಂದ ಎಕ್ಸಾಮ್ಸ್ಲಿ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಈಗ ಈ ಲೆಕ್ಕನ ಹೇಗೆ ಮಾಡೋದು ನೋಡೋಣ. ಇದು 4 ಡಿವೈಡೆಡ್ ಬೈ 2 ಇದೆ. ಇಲ್ಲಿ 2 ಇರೋದ್ರಿಂದ ನಾವು 2ನೇ ಟೇಬಲ್ನ ಬರ್ಕೋಬೇಕಾಗತ್ತೆ. ಬರ್ಕೊಳ್ಳೇಬೇಕು ಅಂತೇನಿಲ್ಲ, ನಿಮಗೆ ಬೇಗ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಬರೆದಿದ್ದೀನಿ. ನೀವು ಕಲ್ತಿದ್ರೆ ಸಾಕಾಗುತ್ತೆ. 2 1s are 2, 2 2s are 4, 2 3s are 6, 2 4s are 8, 2 5s are 10, 2 6s are 12, 2 7s are 14, 2 8s are 16, 2 9s are 18, ಹಾಗೆ 2 10s are 20. ಈಗ ಹೇಗೆ ಮಾಡೋದು ನೋಡೋಣ. ಫಸ್ಟು ಈ ಥರ ಬರ್ಕೊಳ್ಬೇಕು ಲೆಕ್ಕನ. ಈ ಥರ ಬರ್ಕೊಂಡು ಈಗ 2ನೇ ಟೇಬಲ್ಲಿ 4 ಎಲ್ಲಿ ಬರುತ್ತೆ ಅಂತ ನೋಡಬೇಕು. 2 8s 4 ಅಂತ ನೋಡಬೇಕು. ಇಲ್ಲಿ ಎಲ್ಲಿದೆ 4 ನೋಡಿ, ಇಲ್ಲಿದೆ. ಸೊ 2 8s 4, 2 2s 4. 2ನ ಇಲ್ಲಿ ಬರಿಬೇಕು, 2 2s 4. ಈ ಥರ ಬರೆದ ಮೇಲೆ ಇದನ್ನು ಸಬ್ಟ್ರಾಕ್ಷನ್ ಮಾಡಬೇಕು. ಸಬ್ಟ್ರಾಕ್ಟ್ ಮಾಡಿದಾಗ 4 ಮೈನಸ್ 4 0 ಆಗುತ್ತೆ. ಇಷ್ಟೇ ಸಿಂಪಲ್. 2 2s 4 ಬರೆದು 4 ಮೈನಸ್ 4 ಮಾಡಿದ್ರೆ 0 ಆಗುತ್ತೆ. ಇಷ್ಟೇ ಭಾಗಾಕಾರ. ಇದನ್ನು ನೀವು ಅರ್ಥ ಮಾಡ್ಕೊಂಡು ಕಲಿತ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಈಗ ಇನ್ನೊಂದು ಲೆಕ್ಕ ನೋಡೋಣ. ಇನ್ನೊಂದು ಲೆಕ್ಕ ಯಾವುದಂದರೆ 18 ಡಿವೈಡೆಡ್ ಬೈ 2. ಇದನ್ನು ಹೇಗೆ ಮಾಡೋದು ಈಗ ನೋಡೋಣ. ಮೊದಲಿಗೆ ಈ ಥರ ಬರ್ಕೊಳ್ಬೇಕು. 2ನೇ ಟೇಬಲ್ಲಿ 2 8s 18 ಬರುತ್ತೆ ನೋಡಬೇಕು. ಎಲ್ಲಿದೆ 18? ಇಲ್ಲಿದೆ. 2 8s 18, 9s, 2 9s 18. Next ಏನು ಮಾಡಬೇಕು? ಸಬ್ಟ್ರ್ಯಾಕ್ಟ್ ಮಾಡಬೇಕು. ಸೊ 18 ಮೈನಸ್ 18 0, ಅಥವಾ 8 ಮೈನಸ್ 8 ಮಾಡಿದ್ರೆ 0, 1 ಮೈನಸ್ 1 ಮಾಡಿದ್ರೆ 0. ಸೊ ಆನ್ಸರ್ ಎಷ್ಟು? 9. ಈ ಲೆಕ್ಕದ ಆನ್ಸರು 9. ಅರ್ಥ ಆಯಿತಾ ನಿಮಗೆ? ಇದು ಅರ್ಥ ಆಯಿತು ಅಂತ ಭಾವಿಸ್ತೀನಿ. mathsನ ನೋಡೋದ್ರಿಂದ ಓದೋದ್ರಿಂದ ಕಲಿಯೋಕ್ಕಾಗಲ್ಲ, ಹಾಗಾಗಿ ನೀವು ಬರೆದು ಕಲಿಬೇಕು. ಯಾವುದೇ ಪಾಠ ಆಗಲಿ mathsಲಿ ನೀವು ಬರೆದು ಕಲಿಬೇಕು. ಈಗ ನಿಮಗೆ ಒಂದು ಡೈಲಿ ವರ್ಕ್ ಕೊಡ್ತೀನಿ.
ಇದನ್ನು ಸಾಲ್ವ್ ಮಾಡೋದ್ರ ಮೂಲಕ ನೀವು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಥವಾ ನಿಮ್ಗೆ ಏನಾದ್ರು ಡೌಟ್ಸ್ ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಡೈಲಿ ವರ್ಕ್ ಏನಂದರೆ 16 divided by 2, 16 divided by 2. ಈ ಲೆಕ್ಕನ ನೀವು ಮಾಡಿ ನಿಮಗೆ ಎಷ್ಟು ಅರ್ಥ ಆಗಿದೆ ಅಂತ ತಿಳ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.